ಶ್ರೀಮಂತರು ಕೊಡ್ತಾರೆ ಫೀಸ್, ಇದ್ದವರು. ಇಲ್ಲದವರು ಬಡವ್ರಿಗೆ ಫೀಸ್ ಕೊಡೋಕ್ಕಾಗಲ್ಲ, ಅವ್ರು ಪ್ರಾರ್ಥನೆ ಮಾಡ್ತಾರೆ. ಅದಕ್ಕೆ rich people pay, poor people pray, prayer is more powerful than payment ಅಂತ. ಅದಕ್ಕೆ ಹಣ ಕೊಟ್ಟೋಕೆ ಬೆಲೆ ಇದೆ ಐದು ಸಾವಿರ, ಹತ್ತು ಸಾವಿರ, ಒಂದು ಲಕ್ಷ. ಆದರೆ ಅವನ ಹೆಣ್ಮಗಳಂತ ಪ್ರಾರ್ಥನೆ ಮಾಡಿಲ್ಲ, ಆ ಪ್ರಾರ್ಥನೆಗೆ ಎಷ್ಟು ಬೆಲೆ ಕಟ್ತೀರಿ ನೀವು? ಈ ಆತ್ಮಕಥನ ಏಕೆ, ಆತ್ಮಕಥನನೇ ಯಾಕೆ ಬರೀಬೇಕಂತಕ್ಕಂಥದ್ದು ನನ್ನ ಮೊದಲನೇ ಚಿಂತನೆ ಆಯಿತು. ಅಲ್ಲಿ ಎರಡು ಕಾರಣಗಳು. ಒಂದು, ನಮ್ಮ ಜೀವಿತ ಕಾಲದಲ್ಲಿ ಇಲ್ಲಿವರೆಗೆ ನಾವೆಲ್ಲರೂ ಏನು ಜ್ಞಾನವನ್ನು ಪಡೆದಿದ್ದೀವಿ, ಅನುಭವವನ್ನು ಕಂಡುಕೊಂಡಿದ್ದೀವಿ. ಪಡೆದ ಜ್ಞಾನ, ಪಟ್ಟ ಅನುಭವ ಅಥವಾ ಸಿಕ್ಕ ಅನುಭವ, ಅವುಗಳು ನಮ್ಮ ತಲೆಯಲ್ಲಿ ಉಳಿದ್ರೆ ಅದೊಂದು ಸ್ಟೋರ್ ರೂಮ್ ಆಗ್ತದೆ. ಗಳಿಸಿದ ಜ್ಞಾನ, ಸಿಕ್ಕ ಅನುಭವ ಅದನ್ನೇ ಹಂಚಿಕೊಂಡಾಗ ಅದು ಅನೇಕರಿಗೆ ಪ್ರೇರಣೆ ಆಗ್ಬೋದು ಅಥವಾ ಮಾರ್ಗದರ್ಶನ ಆಗ್ಬೋದು, ಬೆಳಕಾಗ್ಬೋದು. ಈ ಎರಡು ಕಾರಣಕ್ಕಾಗಿ ಆತ್ಮಕಥನವನ್ನು ಬರೆಯೋದು ಯೋಗ್ಯ ಮತ್ತು ಪ್ರಸ್ತುತ ಅಂದ್ಕೊಂಡೆ. ಮುಂದುವರೆದು ಯಾರಿಗಾಗಿ ಬರೀಬೇಕಂತ ಒಂದು ಪ್ರಶ್ನೆ ಬಂತು ನನಗೆ. ಸರ್ವಸಾಮಾನ್ಯವಾಗಿ ಎಲ್ಲರಿಗೂ ಸಮಾಜಕ್ಕಾಗಿ ಬರಿ ಬರೆಯೋಣ, ಆದರೆ ವಿಶೇಷವಾಗಿ ನಮ್ಮ ದೇಶದ ಯುವಕರನ್ನ ಮುಂದಿಟ್ಟುಕೊಂಡು ಬರೆಯೋಣ ಅಂದ್ಕೊಂಡಿದ್ದೆ ನಾನು. ಯುವಕರಿಗೆ ಪ್ರೇರಣೆ ಆಗಬೇಕು, ಪ್ರೋತ್ಸಾಹ ಸಿಗಬೇಕು ಮನುಷ್ಯದಿಂದ. ಆಗ ಒಬ್ಬ ಮಿತ್ರರು ಹೇಳಿದರು, ಇದು ಪುಸ್ತಕ, ಈ ಆತ್ಮಕಥನ ಯೂನಿವರ್ಸಿಟಿಗಳಲ್ಲಿ ಪಠ್ಯ ಪುಸ್ತಕ ಆದರೆ ಚೆನ್ನಾಗಿ ಆಗ್ತದೆ ಅಂತ ಒಬ್ಬರು ಹೇಳಿದರು, ನಮ್ಮ ಎಂ ವಿ ರೇವಣಸಿದ್ದಯ್ಯನವರು. ಬಹುಶಃ ಅದೊಂದು ಭವಿಷ್ಯವಾಣಿ ಆಯ್ತು ಅಂತ ಕಾಣ್ತದೆ. ಗುಲ್ಬರ್ಗಾ ವಿಶ್ವವಿದ್ಯಾಲಯದವರು ಅದನ್ನು ಪಠ್ಯಪುಸ್ತಕ ಅಂತ ಈ ಕನ್ನಡ ಅಧ್ಯಯನ ಸಂಸ್ಥೆಯವರು ಶ್ರೀಮಾನ್ ಎಚ್ ಟಿ ಪೋಸ್ತೆಯವರು, ಡಾಕ್ಟರ್ ಎಂ ಬಿ ಕಟ್ಟಿಯವರು, ಪ್ರೊಫೆಸರ್ ಮಲ್ಲೇಪುರಂ ವೆಂಕಟೇಶ್ವರ ಮಾರ್ಗದರ್ಶನದಲ್ಲಿ ಇದನ್ನು ಈ ಕೆಲಸ ಮಾಡಿದ್ದಾರೆ. ನಾನು ಮೊದಲನೇದಾಗಿ ಗುಲ್ಬರ್ಗಾ ವಿಶ್ವವಿದ್ಯಾಲಯದವರಿಗೆ ಸಂಬಂಧಪಟ್ಟವರಿಗೆಲ್ಲ ಅತ್ಯಂತ ಮನಸ್ಸಿನಿಂದ ಕೃತಜ್ಞತೆಗಳನ್ನು ಸಲ್ಲಿಸ್ತೀನಿ. ಭಾಳ ಒಳ್ಳೆಯ ಕೆಲಸ ಮಾಡಿದ್ದೀರಿ, ನನಗೆ ಭಾಳ ಸಂ ನನಗೆ ಸಂತಸ ತಂದೆ. ನಾನು ಯಾರಿಗೆ ಮುಟ್ಬೇಕು ಅಂದ್ಕೊಳ್ತಿದ್ದೆ ಆ ಕೆಲಸನ ಈ ಪಠ್ಯಪುಸ್ತಕದ ಮುಖಾಂತರ ವಿದ್ಯಾರ್ಥಿಗಳಿಗೆ ಮುಟ್ಸೋದಲ್ಲ ಅನ್ನೋ ಸಂತೋಷ ಭಾಳ ಇದೆ ನನಗೆ. ಆಗ ಇನ್ನೊಂದು ವಿಷಯ ಇಲ್ಲಿ ಹೇಳ್ಬೇಕು ನನಗೆ. ಈಗ ನನಗೆ ಐದು ಆನರರಿ ಡಾಕ್ಟ್ರೇಟ್ಗಳು ಬಂದಿವೆ.
ಅದನ್ನು ನನಗೆ ಇಷ್ಟು ಬಂದಿವೆ ಅಂತ ಹೇಳೋದು ಅರ್ಥ ಅಲ್ಲ, ಅದಕ್ಕೊಂದು ಸಂದರ್ಭ ಇದೆ. ಅದರಲ್ಲಿ ಕೂಡ ಮೊದಲನೇ ಡಾಕ್ಟ್ರೇಟ್ ಕೊಟ್ಟದ್ದು ಗುಲ್ಬರ್ಗ ಯೂನಿವರ್ಸಿಟಿ. ಎರಡು ಎರಡು ಸಾವಿರ ನಾಲ್ಕಲ್ಲಿ ಗುಲ್ಬರ್ಗ ಯೂನಿವರ್ಸಿಟಿದು ಮೊದಲನೇ ಡಾಕ್ಟ್ರೇಟ್ ಬಂದದ್ದು. ಈ ಪಠ್ಯಪುಸ್ತಕ ಈಗ ಆದದ್ದು ಇದು ಈ ಕೃತಿ, ಅದನ್ನು ಗುಲ್ಬರ್ಗ ಯೂನಿವರ್ಸಿಟಿಯಲ್ಲಿ ಮೊದಲು ಮಾಡಿದ್ದೀರಿ. ಅದರ ಟೂ ಫಸ್ಟ್, ಎರಡು ಫಸ್ಟ್ಗಳನ್ನು ನೀವು ಮಾಡಿದ್ದೀರಿ. ಆಮೇಲೆ ಈ ಪುಸ್ತಕಗಳು ದೊಡ್ಡವಿದ್ದಾಗ, ಇದು ನಮ್ಮ ನಮ್ಮೆಲ್ಲರ ಅನುಭವ ಇದು. ಈ ಕಾಲದಲ್ಲಿ ದೊಡ್ಡ ದೊಡ್ಡ ಪುಸ್ತಕಗಳನ್ನ ಓದೋಕ್ಕೆ ಸಮಯನೂ ಇಲ್ಲ, ಆಸಕ್ತಿಯೂ ಇಲ್ಲ. ಆದ್ದರಿಂದ ದೊಡ್ಡ ಪುಸ್ತಕಗಳು ಬೇಕು. ಈಗ ಪ್ರೊಫೆಸರ್ ಮಲ್ಲೇಪುರ ವೆಂಕಟೇಶ್ ಅವರು ಸುಮಾರು ಇಪ್ಪತ್ತು ಸಾವಿರ ಪುಟಗಳ ಸಾಹಿತ್ಯ ರಚನೆ ಮಾಡಿದ್ದಾರೆ. ನಾ ಕೇಳಿದ ದೊಡ್ಡ ದೊಡ್ಡ ಕ್ಲಾಸಿಕ್ ವರ್ಕ್ಸ್ ಮಾಡಿದ್ದಾರೆ ಅವರು. ಅದು ಓದ್ತಕ್ಕಂಥ ಒಂದು ಕ್ಲಾಸ್ ಅದು ಬೇಕು ನಮಗೆ. ಆದರೆ ಜನಸಾಮಾನ್ಯರಿಗೆ ಸಾಮಾನ್ಯವಾಗಿ ಓದ್ಬೇಕಾದ್ರೆ ದೊಡ್ಡ ಪುಸ್ತಕಗಳನ್ನು ಓದೋಕ್ಕಾಗೋದಿಲ್ಲ, ಸಮಯ ಇಲ್ಲ, ಇದು ಎಲ್ಲ ಯಾಂತ್ರಿಕವಾಗಲಿ. ಆದ್ದರಿಂದ ಈ ಸಣ್ಣ ಕೃತಿಗಳು, ಸಣ್ಣ ಪುಸ್ತಕಗಳು ತರೋದು ಭಾಳ ಒಳ್ಳೆಯದು. ಇದು ಪಠ್ಯ ಪುಸ್ತಕ ಅಂತ ನೀವು ಮಾಡಿದ ವಿದ್ಯಾರ್ಥಿಗಳಿಗೆ ಮಾಡಿದರೂ ಕೂಡ ಇದರಿಂದ ಏನು ಒಂದು ಒಳ್ಳೆಯ ಕೆಲಸ ಆಗಿದೆ ಅಂದರೆ, ಜನಸಾಮಾನ್ಯರಿಗೆ ಕಡಿಮೆ ಬೆಲೆಯಲ್ಲಿ ಸಮಯ ಉಳಿತಾಯ ದೃಷ್ಟಿಯಿಂದ ಆ ಪುಸ್ತಕ ಆಗ್ತದೆ. ಸಣ್ಣ ಪುಸ್ತಕ ನೋಡಿದ ತಕ್ಷಣ ಓದ್ಬೇಕನ್ನಿಸ್ತದೆ, ದೊಡ್ಡ ಪುಸ್ತಕ ಇದ್ದರೆ ಮತ್ತೆ ಆಮೇಲೆ ನೋಡೋಣ ಅನಿಸ್ತದೆ. ಈಗ ನಮ್ಮದು ನ್ಯಾಯಾಂಗದ ಅನುಭವನೂ ಒಂದು ಮಾತು ಹೇಳ್ತೀನಿ, ಫೈಲ್ ಬಹಳ ದೊಡ್ಡದಿದ್ರೆ ಮತ್ತೆ ಮುಂದಿನ ವಾರ ನೋಡೋಣ, ಸಣ್ಣದಿದ್ರೆ ಈಗಲೇ ಮಾಡಿಬಿಡೋಣ ಅಂತ. ಇದು ಸ ಹ್ಯೂಮನ್ ಟೆಂಡೆನ್ಸಿ. ಆದ್ದರಿಂದ ಈಗ ಈ ಚಿಕ್ಕ ಪುಸ್ತಕ ಪಠ್ಯಪುಸ್ತಕ ಆದರೆ ವಿದ್ಯಾರ್ಥಿಗಳಿಗೆ ಅಷ್ಟೇ ಅಲ್ಲ, ಯುವಕರಿಗೆ ಅಷ್ಟೇ ಅಲ್ಲ, ಸಾಮಾನ್ಯ ಮನುಷ್ಯರಿಗೆ ಕೂಡ ಅವರಿಗೆ ಎಟುಕುವ ಕಡಿಮೆ ಬೆಲೆಯಲ್ಲಿ ಚಿಕ್ಕ ಪುಸ್ತಕ ಸಿಗ್ತಿಲ್ಲ. ಇದು ವಿದ್ಯಾರ್ಥಿಗಳಿಗೆ ಅಲ್ಲದೆ ನೀವು ಸಮಾಜಕ್ಕೂ ಒಂದು ಒಳ್ಳೆಯ ಉಪಕಾರ ಮಾಡಿದ್ದೀರಿ ಪೋತೆಯವರೇ. ಇದು ಭಾಳ ದೊಡ್ಡ ಕೆಲಸ, ನನ್ನ ದೃಷ್ಟಿಯಿಂದ ಅದು ಭಾಳ ಉಪಯೋಗ ಆಗ್ತಾ ಅಂದ್ಕೊಂಡಿದ್ದೀನಿ. ನಾನು ಆತ್ಮಕಥನ ಇಲ್ಲಿದೆ, ಆದರೆ ಒಂದೇ ಒಂದೆರಡು ಮಾತುಗಳನ್ನ ಹೇಳ್ತೀನಿ, ಹೆಚ್ಚಿಗೆ ಮಾತಾಡೋದು ಬೇಡ. ವಿದ್ಯಾರ್ಥಿ ಜೀವನದಲ್ಲಿ ವಿದ್ಯಾರ್ಥಿಗಳಿಗೆ ಪಠ್ಯಪುಸ್ತಕ ಆಗಿರೋದ್ರಿಂದ ಡಾಕ್ಟರ್ ಎಂ ಬಿ ಕಟ್ಟಿಯವರು ಸಂಪಾದಕರು ಹೇಳಿದಂತೆ ಎಲ್ಲರಿಗೂ ಈ ಪುಸ್ತಕದಲ್ಲಿ ಏನಾದರೂ ನೋಡ್ಲಿಕ್ಕೆ ಸಿಗ್ತದೆ. ಆದರೆ ವಿದ್ಯಾರ್ಥಿಗಳನ್ನು ಕುರಿತು ನನಗೆ ಸಂಬಂಧಪಟ್ಟಂಥ ವಿಷಯಗಳನ್ನು ಇಲ್ಲಿ ಪ್ರಸ್ತಾಪ ಮಾಡ್ತೀನಿ. ಅದರಲ್ಲಿ ವಿಶೇಷವಾಗಿ ಗ್ರಾಮಾಂತರ ಪ್ರದೇಶದಿಂದ ಬಂದಂಥ ವಿದ್ಯಾರ್ಥಿಗಳು ಮತ್ತು ಬಡತನದಲ್ಲಿದ್ದ ಬಂದಂಥ ವಿದ್ಯಾರ್ಥಿಗಳು, ಗ್ರಾಮಾಂತರ ಪ್ರದೇಶ ಮತ್ತು ಬಡತನ ಇವೆರಡೂ ವಿಷಯ ಇದ್ದಾಗ ಅಂಥ ಪರಿಸ್ಥಿತಿಯಲ್ಲೂ ಕೂಡ ವಿದ್ಯಾರ್ಥಿಗಳು ಪರಿಶ್ರಮ, ಪ್ರಾಮಾಣಿಕತೆ, ವಿನಯ, ಶ್ರದ್ಧೆ, ಶಿಸ್ತು ಮತ್ತು ಸಮಯದ ಪ್ರಜ್ಞೆ ಇವನ್ನಿಟ್ಟುಕೊಂಡ್ರೆ ಬಡತನ ಮತ್ತು ಗ್ರಾಮಾಂತರ ಪ್ರದೇಶ ಅಡ್ಡ ಬರೋದಿಲ್ಲ. ಅದಕ್ಕೇನಾದರೂ ಬಲವಾದ ಸಾಕ್ಷಿ ಬೇಕಾದರೆ ನಾನೇ ಸಾಕ್ಷಿ. ಇದು ನನಗೆ ನನಗೆ ಸಾಧ್ಯ ಆದರೆ ಇನ್ನೊಬ್ರಿಗೆ ಯಾಕೆ ಸಾಧ್ಯ ಆಗೋದಿಲ್ಲ? ನನ್ನ ಕಷ್ಟಗಳನ್ನೆಲ್ಲ ಬರೆದಿದ್ದೀನಿ. ನಮಗೆ ಸಾಮಾನ್ಯವಾಗಿ ಏನಾದರೂ ಒಂದು ಸಾಧನೆ ಮಾಡುವಾಗ ಅಡೆತಡೆಗಳು ಬರ್ತವೆ. ಬರ್ತಕ್ಕಂಥ ಅಡ್ಡ ಬಂಡ್ ಅಡ್ಡ ಬಂಡೆಗಳನ್ನು ಸೋಪಾನಗಳನ್ನಾಗಿ ಮಾಡ್ಬೋದು. Adversity can be converted into advantage ಅಂತ ಆ ಥರ ಮಾಡ್ಕೊಂಡು ಬರ್ತದೆ. ನಾನು ವಿದ್ಯಾರ್ಥಿ ಜೀವನದಲ್ಲಿ ಯಾವ ರೀತಿಯಾಗಿ ನಾನು ವಿದ್ಯಾಭ್ಯಾಸ ಮಾಡಿದೆ, ಮುಂದೆ ಏನಾಯಿತು ಮೊದಲು ಬರೆದೀನಿ. ಆದ್ದರಿಂದ ಈ ಚಾಪ್ಟರ್ಗಳೇನಿವೆ ಪಠ್ಯಪುಸ್ತಕದಲ್ಲಿ ನೀವು ರೂಪದಲ್ಲಿ ತಂದಿದ್ದೀರಲ್ಲ ಕಟ್ಟಿಯವರೇ, ಅದು ಭಾಳ ಒಳ್ಳೆಯ ಕೆಲಸ ಆಗ್ತದೆ. ವಿದ್ಯಾರ್ಥಿಗಳಿಗೆ ಸಂಬಂಧಪಟ್ಟ ವಿಷಯನ ನೀವು ಕೇಂದ್ರೀಕೃತವಾಗಿ ಮಾಡಿದ್ದೀರಿ, ಅದು ಭಾಳ ಒಳ್ಳೆಯ ಕೆಲಸ ಅಂದ್ಕೊಂಡಿದ್ದೀನಿ. ನನಗೆ ಅವ್ರು ಹೇಳಿದರು ಐದುನೂರು ಪುಟಗಳ ಪುಸ್ತಕನ ಈ ನೂರ ಮೂವತ್ತು ಪುಟಗಳಿಗೆ ಮಾಡೋದು ಭಾಳ ಕಷ್ಟ ಕೆಲಸ. ಪ್ರೊಫೆಸರ್ ಮಲ್ಲೇಪುರಂ ಅವರು ಉದ್ಘಾಟನೆ ಮಾಡುವಾಗ ಹೇಳಿದರು, ಭಾಳ ಸಂಗ್ರಹ ಮಾಡೋದು ಭಾಳ ಕಷ್ಟದ ಕೆಲಸ ಅಂತ. ಉದ್ದಕ್ಕೆ ಬರಿಬೋದು, ಪ್ರಿಸಿಷನ್ ಆಗಿ ಬರೆಯೋದು ಭಾಳ ಕಷ್ಟದ ಕೆಲಸ. ಈಗ ನಮ್ಮ ನ್ಯಾಯಾಂಗ ಕ್ಷೇತ್ರದಲ್ಲಿ ಎಲ್ಲರೂ ನಮ್ಮಲ್ಲಿ ನ್ಯಾಯಾಧೀಶರಿದ್ದಾರೆ, ಭಾಳ ನ್ಯಾಯಾಂಗದ ಕ್ಷೇತ್ರದಲ್ಲಿ ಗೊತ್ತಿದೆ. ನಮ್ಮ ನೂರು ಪೇಜು, ಐವತ್ತು ಪೇಜು, ಎರಡು ನೂರು page judgement, privy council judgement ಅಂತ ಐದು ಹತ್ತು ಪೇಜ್ನಾಗ ಬರಿತಿದ್ರು, ಎಲ್ಲ ಅಷ್ಟರಲ್ಲಿ ಬರುವಾಗ ಅದು ಭಾಳ ಕಷ್ಟದ ಕೆಲಸ. ಆದ್ದರಿಂದ ಡಾಕ್ಟರ್ ಎಂ ಬಿ ಕಟ್ಟಿಯವರೇ, ನೀವು ಭಾಳ ನೀವು ಹೇಳಿದ್ರಿ ನಾನು ಏನಂತೀನೋ ಅಂತ ನಿಮಗೆ ನಿದ್ದೆ ಬರಲಿಲ್ಲ ಅಂತ. ಈ ಪುಸ್ತಕ ಇಷ್ಟು ಚೆನ್ನಾಗಿ ಬಂದಿದೆ, ಇವತ್ತು ನೀವು ಹೋಗಿ ಚೆನ್ನಾಗಿ ನಿದ್ದೆ ಮಾಡಿ, ಭಾಳ ಭಾಳ ಚೆನ್ನಾಗಿ ಬಂದಿದೆ, ಸಂತೋಷವಾಗಿ ಹೇಳ್ತಾ ಇದ್ದೀನಿ. ನಾನು ಕೃಷ್ಣಮೂರ್ತಿಯವರು ನನಗೆ ತೋರಿಸಿದ್ರು, ನಾನು ನೋಡಿದೆ, ಚೆನ್ನಾಗಿ ಬಂದಿದೆ. ನೀವು ಎರಡು ಘಟನೆಗಳ ಬಗ್ಗೆ ಹೇಳಿದಿರಿ, ಅದನ್ನು ಸಂಕ್ಷಿಪ್ತವಾಗಿ ಹೇಳ್ಬಿಡ್ತೀನಿ. ನಾನು ಒಂದು ದೇವಸ್ಥಾನದಲ್ಲಿ ಬಂದಂಥ, ದೇವರ ಸಾನ್ನಿಧ್ಯದಲ್ಲಿ ಬಂದಂಥ ಒಂದು ಸಂದೇಶದ ಬಗ್ಗೆ. ನಾನು ಕರ್ನಾಟಕ ಹೈಕೋರ್ಟಿನ ನಾನು ನನ್ನ ಹೈಕೋರ್ಟ್ ನ್ಯಾಯಮೂರ್ತಿ ಆಗಬೇಕು ಅಂತ ಶಿಫಾರಸು ಮಾಡಿದ ಮೇಲೆ ಯಾವುದೇ ಕಾರಣಕ್ಕಾಗಿ ನನ್ನ ಜೊತೆಗೆ ಇನ್ನೂ ಆರೆಂಟು ಜನ ಇದ್ದರು. ಆರು ತಿಂಗಳ ಎಂಟು ತಿಂಗಳು ಲೇಟ್ ಆಯ್ತು ಅದು. ನಾನು ಗುಲ್ಬರ್ಗದ ಶರಣಬಸವೇಶ್ವರ ಜಾತ್ರೆಗೆ ಪ್ರತಿ ವರ್ಷ ಹೋಗ್ತಕ್ಕಂಥದ್ದು. ಅದೇ ಪ್ರಕಾರ ಹತ್ತೊಂಬತ್ತು ನೂರ ತೊಂಬತ್ತು ಮಾರ್ಚ್ರಲ್ಲಿ, ಬಹುಶಃ ಮೊದಲನೇ ವಾರ ನಾನು ದೇವಸ್ಥಾನಕ್ಕೆ ಹೋಗಿದ್ದೆ. ಅದು ಇವತ್ತು ಬರ್ತದೆ ನಾಳೆ ಬರ್ತದೆ, ಆರೆಂಟು ತಿಂಗಳು ಕಳೆದು ಹೋಗಿತ್ತು. ದೇವಸ್ಥಾನದಲ್ಲಿ ಪೂಜೆ ಒಳಗೆ ಮಾಡಿಕೊಂಡು ದೇವಸ್ಥಾನದಲ್ಲಿ ಇರುವಾಗನೇ ಆವಾಗ ರಾಮ ಜಸ್ಟಿಸ್ ರಾಮಾಜಿ ಅವರು ಆ್ಯಕ್ಟಿಂಗ್ ಚೀಫ್ ಜಸ್ಟಿಸ್ ಆಗಿದ್ದರು. ಒಂದು ಮೆಸೇಜ್ ಕಳಿಸಿದರು. ನಾನು ದೇವಸ್ಥಾನದೊಳಗಿರುವಾಗ ಆ ಮೆಸೇಜ್ ಬಂತಲ್ಲಿ.
ಆ ಮೆಸೇಜ್ ನೋಡಿದೆ, ಅದನ್ನು ಪ್ರಸ್ತಾಪ ಮಾಡಿದ್ದೀನಿ. ಆ ಗರ್ಭಗುಡಿಯಲ್ಲಿ ಪೂ ಸ್ವಂತ ಪೂಜೆ ಮಾಡ್ತಕ್ಕಂಥದ್ದು ಆ ದೇವಸ್ಥಾನದ ಸಂಸ್ಥಾನದವರು ಒಂದು ನಾಲ್ಕೈದು ಜನಕ್ಕೆ ಮಾತ್ರ ಅಲ್ಲಿ ಅವಕಾಶ. ಆದರೆ ನಾನು ಒಬ್ಬ ಪುಣ್ಯವಂತ, ಯಾವಾಗಲೂ ಗರ್ಭಗುಡಿಯಲ್ಲಿ ಪೂಜೆ ಮಾಡ್ತಕ್ಕಂಥ ಅವಕಾಶ ಸಿಕ್ಕಿತ್ತು. ನನಗೆ ಸಹಜವಾಗಿ ಬಂದ ಭಾವನೆ ಅಂದರೆ, ಶರಣಬಸವೇಶ್ವರ ಈಗ ಸುಮಾರು ನಲವತ್ತು ಐವತ್ತು ವರ್ಷಗಳಿಂದ ನಿಮ್ಮ ಪೂಜೆ ಮಾಡ್ತಕ್ಕಂಥ ಕೃಪೆ ಈ ಕೈಗೆ ನೀವು ಕೊಟ್ಟಿದ್ದೀರಿ. ಇವತ್ತೇನು ಸಂದೇಶ ಬಂದಿದೆ, ಇದೇ ಕೈಗೆ ನ್ಯಾಯದಾನ ಮಾಡ್ತಕ್ಕಂಥ ಸಂದೇಶನೂ ಬಂದಿದೆ. ಆದ್ದರಿಂದ ನಾನು ಆ ದೇವಸ್ಥಾನದಲ್ಲಿ ಮೊದಲನೇ ಪ್ರಮಾಣ ವಚನ ಮಾಡಿದೆ. ನಿಮ್ಮ ದೇವಸ್ಥಾನದಲ್ಲಿಯೇ ನನಗೆ ಈ ನ್ಯಾಯಾಧೀಶರಾಗ್ತಕ್ಕಂಥ ಅವಕಾಶ ಬಂದ ಸಂದೇಶ ಬಂದಿದೆ. ಈ ಕೈಯಿಂದ ನ್ಯಾಯನಾಗಲಿ ಅನ್ಯಾಯ ಎಂದೂ ಆಗಬಾರ್ದಂತ ಅಲ್ಲಿ ಪ್ರಮಾಣ ಮಾಡಿ ಆಮೇಲೆ ಬಂದು ಇಲ್ಲಿ ಇಪ್ಪತ್ತೊಂಬತ್ತನೇ ಮಾರ್ಚಿಗೆ ನಾನು ಪ್ರಮಾಣ ವಚನ ಸ್ವೀಕಾರ ಮಾಡಿದೆ. ಇದು ಇದು ಅದಿರಲಿಲ್ಲ, ನೀವು ಮೊದಲಿತ್ತು ಆಮೇಲೆ ತೆಗೆದಿರಿ. ಇದು ನನ್ನ ದೃಷ್ಟಿಯಿಂದ ಪುರುಷ ಮನುಷ್ಯನ ಪ್ರಯತ್ನ ಮತ್ತು ದೈವಿ ಕೃಪೆ ಎರಡೂ ಬೇಕಂತ ನಾನು ಬಲವಾಗಿ ನಂಬಿದ್ದೀನಿ. ಪುರುಷ ಪ್ರಯತ್ನ, ದೈವಿ ಕೃಪೆ ಬೇಕಂತ ಥ್ರೂಔಟ್ ಆ ಪುಸ್ತಕದಲ್ಲಿ ನಿಮಗೆ ಅದು ಕಂಡು ಬರ್ತದೆ. ಆದ್ದರಿಂದ ಈ ಘಟನೆಯನ್ನು ಪುಸ್ತಕದಲ್ಲಿ ಸೇರಿಸ್ಬೇಕಂತ. ಎರಡನೇದಾಗಿ ನಾನು ಹೇಳಿದ್ದೇನೆ ಅಂದರೆ, ಕೆ ಜಿ ಡಿ ಟ್ರೀ ಬಗ್ಗೆ ಹೇಳಿದರು. ನಾನು ರಾಜಸ್ಥಾನ ಹೈಕೋರ್ಟ್ನ ಚೀಫ್ ಜಸ್ಟಿಸ್ ಆಗಿದ್ದಾಗ ಅಲ್ಲಿ ಒಂದು ಊರಿದೆ, ಬಿಷ್ಣೋಯಿ ಒಂದು ಕಮ್ಯುನಿಟಿ ಇದೆ. ಕೆಜೌಡಿ ಟ್ರೀ ಅಂದರೆ ಅದು ಮೆಡಿಸಿನಲ್ ಪ್ಲಾಂಟ್ಸ್ ಅವು. ಅಲ್ಲಿ ಯಾರು ಸಹ ಯಾವುದೋ ಒಂದು ಕಾರಣಕ್ಕಾಗಿ ಅವರು ಇರ್ತಕ್ಕಂಥ ಎಲ್ಲ ಕೆಜೌಡಿ ಟ್ರೀಗಳನ್ನ ಕಟ್ ಮಾಡಿ ಅಂತ ಆರ್ಡರ್ ಮಾಡಿದರು. ಅವ್ರನ್ನ ಹೆಣ್ಮಕ್ಳು ಅದರಲ್ಲಿ ವಿಶೇಷವಾಗಿ ಇಂಥ ಮೆಡಿಸಿನಲ್ ವ್ಯಾಲ್ಯೂ ಇರ್ತಕ್ಕಂಥ ಈ ಗಿಡಗಳೆಲ್ಲ ನಾವು ಕಡಿದು ಹಾಕಕ್ಕೆ ಬಿಡೋದಿಲ್ಲ, ಬೇಕಾದರೆ ನೀವು ಮೊದಲು ನಮ್ಮ ಕತ್ತು ಕತ್ತರಿಸ್ರಿ, ಗಿಡ ಕತ್ತರಿಬೇಡ ಅಂತ ಎಲ್ಲ ಹೆಣ್ಮಕ್ಳು ಬಂದು ಆಮೇಲೆ ಊರು ಜನ ಸೇರಿಕೊಂಡ್ರು. Before you cut the tree, cut our head ಅಂತ. That was the determination. ಆ ಕಾಲಕ್ಕೆ ಆ ಎನ್ವೈರ್ಮೆಂಟ್ನಲ್ಲಿ ಇಟ್ಟುಕೊಂಡು ಏನು ಪ್ರಗ್ ಪ್ರಜ್ಞೆ ಇಟ್ಟುಕೊಂಡು ಅದು ಮಾಡಿದರು. ಆಮೇಲೆ ಇದನ್ನೆಲ್ಲ ನೋಡಿ ರಾಜ ಅದನ್ನು ಈ ವಿತ್ ಡ್ಯೂ ಆರ್ಡರ್ ವಾಪಸ್ ತಗೊಂಡ್ರು. ಅದಕ್ಕೆ ಇವತ್ತಿಗೂ ಅವ್ರ ಹೆಸರಲ್ಲಿ ಒಂದು ನ್ಯಾಷನಲ್ ಲೆವೆಲಲ್ಲಿ ಒಂದು ಒಂದು ಪ್ರಶಸ್ತಿ ಕೊಡ್ತಾರೆ. ಆ ಕಾರಣ ವಾತಾವರಣ ಬಗ್ಗೆ, ಆಮೇಲೆ ಪರಿಸರದ ಬಗ್ಗೆ ಆ ಜನರ ಪ್ರಜ್ಞೆ ಆ ಕಾಲದಲ್ಲಿ ಇತ್ತು ಅಂತ ಅಂಬೋದಕ್ಕೆ ಅದೊಂದು ನಾವು ವಿಷಯ ಅಲ್ಲಿ ಪ್ರಸ್ತಾಪ ಮಾಡಿದ್ದೆ. ಅದನ್ನು ಸೇರಿಸೋದು ಒಳ್ಳೆಯದಂತ ಅದನ್ನು ಎರಡೂ ಸೇರಿಸಿದಿರಿ. ಬಹಳ ಬ ಸಂತೋಷ, ಒಳ್ಳೆಯ ಕೆಲಸ ಮಾಡಿದ್ದೀರಿ. ಇನ್ನು ಕೊನೆ ಒಂದು ಮಾತು ಹೇಳಿದರೆ ಒಬ್ಬ ಹೆಣ್ಮಗಳ ಬಗ್ಗೆ ಅದನ್ನು ಹೇಳಿ ಅದನ್ನು ಹೇಳಿ ಮುಗಿಸ್ತೀನಿ ನಾನು. ಒಬ್ಬ ಬಡ ಹೆಣ್ಮಗಳು, ಅದು ನನಗೆ ಭಾಳ ಪರಿಣಾಮಕಾರಿಯಾಗಿದೆ. ಅನೇಕ ಸಾರಿ ನಾವು ಇನ್ನೊಬ್ಬರಿಂದ ಕಲಿತೀವಿ, ಆ ಸಂದರ್ಭ ಸನ್ನಿವೇಶಗಳು ಜನರಿಂದ ಕಲಿತೀವಿ ನಾವು ಪಾಠ. ಅದು ಯಾರಿಂದಲಾದರೂ ಆಗ್ಬೋದು. ಒಬ್ಬ ಬಡ ಹೆಣ್ಮಗಳು ವಿಧವೆ, ಸಹಜವಾಗಿ ನಮ್ಮ ದೇಶದಲ್ಲಿ ಈಗೆಲ್ಲ ರೈಟು, ವುಮೆನ್ಸ್ ರೈಟು, ಇದು ಎಲ್ಲ ಹೆಣ್ಮಕ್ಳ ಹಕ್ಕುಗಳೆಲ್ಲ ಭಾಳ ಅವೇರ್ನೆಸ್ ಬಂದಿದೆ, ಇವರಿಗೆ ಸಾಕಷ್ಟು ಅನುಕೂಲ ಆಗಿದೆ. ಆಗ ಗಂಡ ಸತ್ತ ಮೇಲೆ ಅವರು ಅಣ್ಣ ತಮ್ಮಂದಿರ ಆಕೆಗೆ ಪಾಲ ಕೊಡಲಿಲ್ಲ, ಭಾಳ ಬಡವಿ. ನಾನು ಗುಲ್ಬರ್ಗಾದಲ್ಲಿ ನಾನು ಚೇಂಬರ್ಲಿರುವಾಗ ಬಂದ್ಲ ಹೆಣ್ಮಗಳು, ಹೊರಗಡೆ ನಮ್ಮ ಜೂನಿಯರ್ಸ್ ಇದ್ದರು, ನಾನು ಗ್ಲಾಸ್ ಇದರಿಂದ ನೋಡಿದೆ. ಆಕೆ ನೋಡಿದ ತಕ್ಷಣ ಎಷ್ಟೋ ಕಷ್ಟದಾಗಿದ್ದಾಳೆ ಹೆಣ್ಮಗಳು ಬಡಿ ಅಂತ ನಾ ಅಲ್ಲಿ ಬ ನಾವು ಅವ್ರ ಜೊತೆಗೆ ಮಾತಾಡ್ತಿದ್ರು ನಮ್ಮ ಜೂನಿಯರ್ಸ್ ಜೊತೆಗೆ. ನಾನೇ ಒಳಗೆ ಬಾ ಅಂತ ಕರೆದೆ. ನೋಡಿದೆ, ಆಕೆ ವಿಷಯ ಹೇಳಿದ್ದು ಅದೇನು suit for partition and separate possession, ಅದೇನು ವಕಾಲ ದೃಷ್ಟಿಯಿಂದ ದೊಡ್ಡದಲ್ಲ, ಮಾನವೀಯತೆ ದೃಷ್ಟಿಯಿಂದ ದೊಡ್ಡದು. ಏನಂದರೆ ರಿಲೇಷನ್ಶಿಪ್ ಅಡ್ಮಿಟ್ ಮಾಡಿದರು, ಆಮೇಲೆ ಪ್ರಾಪರ್ಟಿ ಅದು ಎನ್ಸಿಸ್ಟ್ರಲ್ ಪ್ರಾಪರ್ಟಿ ಅಂತ ಅಡ್ಮಿಟ್ ಮಾಡಿದರು. ನಮಗೆಲ್ಲ ಲಾಯರ್ಸ್ಗೆ ಜಡ್ಜಸ್ಸಿಗೆ ಗೊತ್ತಿದೆ, ರಿಲೇಷನ್ಶಿಪ್ ಅಡ್ಮಿಟ್ ಆಗಿ ಆಮೇಲೆ property ancestral property family property ಆದಮೇಲೆ ಅಲ್ಲಿ ಆರ್ಗ್ಯುಮೆಂಟ್ ಮಾಡೋದೇ ಇಲ್ಲ, ಸೂಟ್ ಡಿಗ್ರಿ ಆಯಿತು. ಆದರೆ ಆ ಹೆಣ್ಮಗಳ ದೃಷ್ಟಿಯಿಂದ ಅದು ಭಾಳ ದೊಡ್ಡದು. ಆಕೆ ಕೇಸ್ ಗೆದ್ದ ಮೇಲೆ ನನ್ನ ಹತ್ರ ಬಂದು ಕಾಲಿಗೆ ನಮಸ್ಕಾರ ಮಾಡೋಕ್ಕೆ ಬಂದಳು. ಬೇಡಮ್ಮ, ನೀನು ನಮಸ್ಕಾರ ಮಾಡಬೇಕು ಬೇಡ, ಯಾಕಂದ್ರೆ ನಮ್ಮ ತಾಯಿ ವಯಸ್ಸಿನ ಮನುಷ್ಯಳಿದ್ದಿ, ನನಗಂತೂ ತಾಯಿ ಇಲ್ಲ ಕಳ್ಕೊಂಡು ನೀನು ಎರಡು ವರ್ಷದಲ್ಲಿ ಈ ತಾಯಿ ಸಮಾನಿದ್ದಿ, ನಮಸ್ಕಾರ ಮಾಡಬೇಡ ಅಂತ ಹೇಳಿದೆ. ಅವ ಆಕೆ ಆಕೆ ಒಂದು ಮಾತು ಹೇಳಿದ ಆಕೆ ಅವಾಗ, ಸಾಹೇಬ್ರೆ ನಿಮಗೆ ಒಳ್ಳೇದಾಗಲಿ, ನಿಮ್ಮ ಮಕ್ಕಳಿಗೆ ಒಳ್ಳೇದಾಗಲಿ, ನಿಮ್ಮ ಕುಟುಂಬಕ್ಕೆ ಒಳ್ಳೇದಾಗಲಿ ಅಂತ ಈ ಮಾತು ಹೇಳಿಲ್ಲ. ಆಮೇಲೆ ನಾನು ಮುಂದೆ ಇದನ್ನು ಉಲ್ಲೇಖ ಮಾಡಿದ್ದೀನಿ. ರಾಜಸ್ಥಾನ ಹೈಕೋರ್ಟ್ ಚೀಫ್ ಜಸ್ಟಿಸ್ ಆದಮೇಲೆ ಈ ಬ್ಯಾಂಕ್ವೆಟ್ ಹಾಲ್ನಲ್ಲಿ ಒಂದು ಫೆಲಿಸಿಟೇಷನ್ ಸನ್ಮಾನ ಸಮಾರಂಭ ಇತ್ತು. ಅಲ್ಲಿ ಎಲ್ಲ ಹೇಳಿದರು. ನಾನು ನನ್ನ ಮಾತು ಮಾತು ನಾನು ಮಾತನಾಡುವಾಗ, ನಾನು ಸ್ಪಂದಿಸುವಾಗ, ಆ ಸನ್ಮಾನಕ್ಕೆ ಸ್ಪಂದಿಸುವಾಗ ಒಂದು ಮಾತು ಹೇಳಿದೆ ನಾನು. ನನಗಿಂತ ಬುದ್ಧಿವಂತರು ಭಾಳ ಜನ ಇದ್ದಾರೆ, ನನಗಿಂತ ಕಷ್ಟಪಡೋರು ಭಾಳ ಜನ ಇದ್ದಾರೆ, ಭಾಳ ಒಳ್ಳೆಯ ನನಗಿಂತ ಇದ್ದಾರೆ. ಆದರೆ ನನಗೆ ಹೈಕೋರ್ಟ್ನ ರಾಜಸ್ಥಾನ ಹೈಕೋರ್ಟ್ ಚೀಫ್ ಜಸ್ಟಿಸ್ ಆಗ್ತಕ್ಕಂಥ ಒಂದು ಅಪರ್ಚುನಿಟಿ ದೇವರ ಅನುಗ್ರಹದಿಂದ ಸಿಕ್ಕಿದೆ, ಆ ಅವಕಾಶ ಸಿಕ್ಕಿದೆ ಅಂದುವಾಗ ಕಾರಣ ಇನ್ನೊಂದಿದೆ ಅಂತ ಹೇಳಿದೆ ನಾನು. ನನ್ನ ಪರಿಶ್ರಮ ಯೋಗ್ಯತೆ ಜೊತೆಗೆ ಭಾಳ ಜನ ಇದ್ದಾರೆ ನನಗೆ ಸಿಕ್ಕಾದ್ರೆ, ಅದ್ರ ಜೊತೆಗೆ ಬಹುಶಃ ಆ ಬಡ ಹೆಣ್ಣುಮಗಳು ನನಗೇನು ಪ್ರಾರ್ಥನೆ ಮಾಡಿದ್ಲಲ್ಲ ಅವತ್ತು, ಅಂತ ಎಷ್ಟೋ ಜನರ ಪ್ರಾರ್ಥನೆಯ ಶಕ್ತಿ ಕೂಡ ನಾನಿಲ್ಲಿ ಚೀಫ್ ಜಸ್ಟಿಸ್ ಆಗ ಅನುಕೂಲ ಆಗಿದೆ ಎಂಬ ಮಾತನ್ನು ಅವತ್ತೊಂದು ಮಾತು ಹೇಳಿದೆ. ಡಾಕ್ಟರ್ ಶರಣ್ ಪಾಟೀಲ್ ಈ ಮಾತನ್ನು ಭಾಳ ಸತ್ತೆ ನೆನೆಸ್ತಾರೆ ಮತ್ತು ಒಂದು ಸಂದರ್ಭದಲ್ಲಿ ಹೇಳಿದ್ದಾರೆ. ಅವ್ರು ಏನು ಹೇಳಿದ್ದಂದರೆ, ಸಾಮಾನ್ಯವಾಗಿ ನಮ್ಮದು ಯಾವುದೇ ಪ್ರೊಫೆಷನ್ ವೃತ್ತಿಯಲ್ಲಿ ಡಾಕ್ಟರು, ಲಾಯರು, ಇಂಜಿನಿಯರು, ಟೀಚರು ಅವರವ್ರ ಉದ್ಯೋಗದಲ್ಲಿ ಜನ ಬರ್ತಾರೆ, ಅವ್ರು ಮಾಡಿದ ಕೆಲಸಕ್ಕೆ ಸಂಭಾವನೆ ಫೀಸ್ ಕೊಡ್ತಾರೆ. ಶ್ರೀಮಂತರು ಕೊಡ್ತಾರೆ ಫೀಸ್, ಇದ್ದವರು. ಇಲ್ಲದವರು ಬಡವ್ರಿಗೆ ಫೀಸ್ ಕೊಡೋಕ್ಕಾಗಲ್ಲ, ಅವ್ರು ಪ್ರಾರ್ಥನೆ ಮಾಡ್ತಾರೆ. ಅದಕ್ಕೆ rich people pay, poor people pray, prayer is more powerful than payment ಅಂತ. ಅದಕ್ಕೆ ಹಣ ಕೊಟ್ಟೋಕೆ ಬೆಲೆ ಇದೆ, ಐದು ಸಾವಿರ, ಹತ್ತು ಸಾವಿರ, ಒಂದು ಲಕ್ಷ. ಆದರೆ ಅವನ ಹೆಣ್ಮಗಳಂತ ಪ್ರಾರ್ಥನೆ ಮಾಡಿಲ್ಲ, ಆ ಪ್ರಾರ್ಥನೆಗೆ ಎಷ್ಟು ಬೆಲೆ ಕಟ್ತೀರಿ ನೀವು? ಆದ್ದರಿಂದ ಆ ಆ ಬಡ ಹೆಣ್ಣುಮಗಳ ಬಗ್ಗೆ ನೀವು ಹೇಳಿದಿರಿ. ನೀವು ಹೇಳಿದಂಥ ಮೂರು ಮಾತುಗಳು ನಾನು ಇಲ್ಲಿ ವಿಸ್ತಾರ ಹೇಳಿದ್ದೀನಿ, ಇನ್ನು ಹೆಚ್ಚಿಗೆ ಹೇಳೋದು ಬೇಡ. ಆದರೆ ಇದು ಒಂದು ಒಳ್ಳೆಯ ಕೆಲಸ. ಈ ಇನ್ನೊಂದು, ನಾನು ಆತ್ಮೀಯರ ಸಮ್ಮುಖದಲ್ಲಿ ನನಗೆ ಬೇಕಾದಂಥ ಆತ್ಮೀಯರು ಪ್ರೊಫೆಸರ್ ಮಲ್ಲೇಪುರಂ ವೆಂಕಟೇಶ್ವರು, ಪ್ರೊಫೆಸರ್ ಎಚ್ ಟಿ ಪೋತಿ ಅವರು ನಮ್ಮ ಭಾಗದವರು ಅಭಿಮಾನದಿಂದ ಮಾತಾಡಿದ್ದಾರೆ. ಪ್ರೊಫೆಸರ್ ಮಲ್ಲೇಪುರಂ ಅವರು ನನ್ನ ಬಗ್ಗೆ ಬಹಳ ಏನು ಔದಾರ್ಯದಿಂದ ಮಾತಾಡಿದ್ದಾರೆ, ಭಾಳ ಒಳ್ಳೆಯ ಮಾತುಗಳನ್ನು ಆಡಿದ್ದೀರಿ. ಪ್ರೊಫೆಸರ್ ಪೋತೆಯವರು, ನೀವು ಇಷ್ಟೊಂದು ಅಭಿಮಾನದಿಂದ ಕೆಲಸ ಮಾಡಿದ್ದೀರಿ. ನಿಮ್ಮ ಗ್ಯಾಲರಿ ಖಂಡಿತ ಬಂದು ನಾನು ನೋಡ್ತೀನಿ. ಭಾಳ ಒಳ್ಳೆ ಒಳ್ಳೆ ಒಳ್ಳೆಯ ಕೆಲಸ ಮಾಡಿದ್ದೀರಿ. ಡಾಕ್ಟರ್ ಎಂ ಬಿ ಕಟ್ಟೆಯವರೇ, ನೀವು ಉತ್ತಮವಾಗಿ ಸಂಪಾದನೆ ಮಾಡಿದ್ದೀರಿ, ಭಾಳ ಸಂತೋಷ, ನಿಮಗೆ ಧನ್ಯವಾದಗಳು. ಇಂಥ ಕೃತಿಗಳು ಇನ್ನೂ ಅನೇಕ ನಿಮ್ಮಿಂದ ಬರಲಿ. ಆಮೇಲೆ ನೀವೆಲ್ಲ ಆತ್ಮೀಯರು ಇವತ್ತು ರಜಾ ದಿನ ಸೆಕೆಂಡ್ ಅಕ್ಟೋಬರ್ ಆದರೂ ಬಂದಿದ್ದೀರಿ, ಮತ್ತು ನೀವು ಸಮಯದಾನ ಮಾಡಿದ್ದೀರಿ, ನಿಮಗೂ ನನ್ನ ಕೃತಜ್ಞತೆಗಳು. ಒಟ್ಟಿನ ಮೇಲೆ ನಾವೆಲ್ಲರೂ ಸೇರಿಕೊಂಡು ಏನಾದರೂ ನಮ್ಮಿಂದ ಒಳ್ಳೆಯದು ಮಾಡೋಕ್ಕೆ ಸಾಧ್ಯ ಆದರೆ ನಮ್ಮ ಜೀವಿತ ಕಾಲದಲ್ಲಿ ನಾವು ಅದನ್ನು ಮಾಡೋಣ, ಆ ಸಂಕಲ್ಪ ನಮ್ಗೆ ಇರಲಿ ಅಂತ ಹೇಳಿ ನನ್ನ ಮಾತುಗಳು ಮುಗಿಸ್ತೀನಿ. ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ.